ಭಗವಾ ಧ್ವಜವನ್ನು ಹಾರಿಸಿ ಇಡೀ ರಾಷ್ಟ್ರ ತುಂಬ ರಾಷ್ಟ್ರದ ಏಕತೆಗಾಗಿ ಹೋರಾಡಿದಂಥ ವ್ಯಕ್ತಿ ನಮ್ಮ ಛತ್ರಪತಿ ಶಿವಾಜಿ ಮಹಾರಾಜ. ಅವರ ಆದರ್ಶ ನಾವೆಲ್ಲ ಪಾಲನೆ ಮಾಡ್ಕೋಬೇಕು. ತಮ್ಮೆಲ್ಲರಿಗೂ ಇನ್ನೊಂದ್ಸಲ ಛತ್ರಪತಿ ಶಿವಾಜಿ ಮಹಾರಾಜರ ಹಾರ್ದಿಕ ಜಯಂತಿ, ಹಾರ್ದಿಕ ಶುಭಾಶಯಗಳು.
ಜೈ ಭವಾನಿ.
ಸಮಸ್ತ ನಾಡಿನ ಜನತೆಗೆ ಛತ್ರಪತಿ ಮಹಾರಾಜ್ ಶಿವಾಜಿಯವ್ರದ ಹಾರ್ದಿಕ ಹಾರ್ದಿಕ ಶುಭಾಶಯ ಕೋರುತ್ತೇನೆ. ಅವ್ರದ ಒಂದು ಜನ್ಮೋತ್ಸವ ಇವತ್ತು ಏನು ಬೀದರ್ನಲ್ಲಿ ಭಾಳ ಭವ್ಯ ರೀತಿಯಿಂದ ಇವತ್ತೆಲ್ಲ ಸಮಾಜದವ್ರು ಸೇರಿ ಇವತ್ತು ಆಚರಣೆ ಮಾಡ್ತಾ ಇದ್ದೀವಿ. ಯಾವ ರೀತಿ ಅವರು ಇಡೀ ಒಂದು ಸೇನೆ ಕಟ್ಟಿ ಇಡೀ ಭಾರತಕ್ಕೆ ಒಂದು ಆ ಕಾಲದಲ್ಲಿ ಯಾವ ರೀತಿ ಮಾಡ್ಬೋದು ಅಂತ ತೋರಿಸ್ಕೊಟ್ಟಿದ್ದಾರೆ. ಇವತ್ತು ಅದೇ ಒಂದು ಏಕತೆಯಿಂದ ನಾವೆಲ್ಲರೂ ಸೇರಿ ಬಾಳೋಣ ಅಂತ ಹೇಳಿ ಮತ್ತೊಂದು ಸಲ ಛತ್ರಪತಿ ಮಹಾರಾಜ ಶಿವಾಜಿಯವರ ಜಯಂತ್ಯೋತ್ಸವದ ಹಾರ್ದಿಕ ಹಾರ್ದಿಕ ಶುಭಾಶಯ.
ಇವತ್ತು ಮಹಾತ್ಮ ಶಿವಾಜಿ ಮಹಾರಾಜ ಜಯಂತಿ ಇದೆ. ಈ ಕಾರ್ಯಕ್ರಮದಲ್ಲಿ ಎಲ್ಲರೂ ಒಂದು ಒಳ್ಳೆ ರೀತಿಯಲ್ಲಿ ಒಂದು ಪ್ರೀತಿ ವಿಶ್ವಾಸದಿಂದ ಇವತ್ತು ಜಯಂತಿದು ತಮ್ಮೆಲ್ಲರಿಗೆ ನಾನು ಶುಭಾಶಯಗಳು ಹೇಳ್ತೇನೆ. ಮತ್ತು ಮಧ್ಯಾಹ್ನ ರಂಗಮಂದಿರದಲ್ಲಿ ಕಾರ್ಯಕ್ರಮ ಇದೆ. ಈ ಕಾರ್ಯಕ್ರಮದಲ್ಲಿ ನಮ್ಮ ಡಾಕ್ಟರ್ ಶೈಲೇಂದ್ರ ಅವರು, ನಮ್ಮ ಬಂಡಪ್ಪ ಸಾಹೇಬರು, ಆ ಥರ ಸುಮಾರು ಕೌನ್ಸಿಲರ್ ಶಶಿ ಅವರು, ಮೊಹಮ್ಮದ್ ಗೌಸ್, ಸಿಟಿ ನಮ್ಮ ಮುನ್ಸಿಪಾಲ್ಟಿ ಅಧ್ಯಕ್ಷರು ಎಲ್ಲರೂ ಬಂದಿದ್ದಾರೆ. ಒಂದು ಶಿವಾಜಿ ಮಹಾರಾಜ್ ಬಗ್ಗೆ ಎಷ್ಟು ಹೇಳಿದ್ರು ಕಡಿಮೆ ಇದೆ. ನಮ್ಮ ದೇಶಕ್ಕೆ ಒಂದು ಐತಿಹಾಸಿಕ ಲೀಡರ್ಶಿಪ್ ಕೊಟ್ಟಿದ್ರು ಅವರು. ಎಲ್ಲರಿಗೂ ಈಕ್ವಾಲಿಟಿ ಮತ್ತು ನ್ಯಾಯ ಸಲುವಾಗಿ ಹೋರಾಟ ಮಾಡಿದರು. ಅದ್ರ ಸಲುವಾಗಿ ಇನ್ನೊಂದು ಸಲ ನಾನು ಶಿವಾಜಿ ಮಹಾರಾಜ ಜಯಂತಿಗೆ ಶುಭಾಶಯಗಳು ಹೇಳ್ತೇನೆ.
395ನೇ ಶಿವಜಯಂತಿ ಆಚರಿಸ್ತಾ ಇದ್ದೇವೆ. ನಂತರ ಇದು ರ್ಯಾಲಿ ಹೋಗುತ್ತೆ. ಈಗ ಅದ ನಂತರ ರಂಗಮಂದಿರದಲ್ಲಿ ಪ್ರೋಗ್ರಾಮ್ ಇದೆ. ಎಲ್ಲರೂ ಸರಿಯಾಗಿ ತೊಂದರೆ ಆಗಬಾರ್ದು.
ಶುಭಾಶಯಗಳು.
ಸೊ ಈ ಶಿವಜಯಂತಿಗೆ ನಮ್ಮ ಶುಭಾಶಯಗಳು ಛತ್ರಪತಿ ಶಿವಾಜಿ ಮಹಾರಾಜ್.
आज हम लोग राष्ट्रीय पुरुष छत्रपति शिवाजी महाराज जी का जयंती मना रहे हैं। महापुरुषों का जो जयंती हम मनाते हैं, उसका उद्देश्य यह है, उन्होंने जो उनके कार्यकाल में समाज के लिए, लोगों के लिए जो सेवा किया है, जो आदर्श उनके थे, वो आदर्श हमारे अपने वैयक्तिक जीवन में भी हम लोग उसको अपनाना और उसके ऊपर चलना,
ನಾನು ಶ್ರೀ ಛತ್ರಪತಿ ಶಿವಾಜಿ ಮಹಾರಾಜ್ ಸ್ಮಾರಕ ಸಮಿತಿ ಜನರಲ್ ಸೆಕ್ರೆಟರಿ ಮದನ್ ರಾವ್ ಬಿರಾದಾರ್. ಎಲ್ಲ ಜನತೆಗೆ ಧನ್ಯವಾದ ಹೇಳ್ತೀನಿ. ಯಾಕಂದ್ರೆ ಅವರು ಭಾಳ ಸಿನ್ಸ್ ಮಾರ್ನಿಂಗ್ ಟು ಈವ್ನಿಂಗ್ ಇಲ್ಲಿ ಪ್ರೋಗ್ರಾಮ್ದಲ್ಲಿ ತೊಡಗಿದ್ದಾರೆ. ಅವರಿಗೆ ಫಸ್ಟ್ ಧನ್ಯವಾದ ಕೊಟ್ಟು, ಇವರು ನಮ್ಮ ಗೆಸ್ಟ್ ಬಂದಿದ್ದಾರೆ, ಗೆಸ್ಟ್ನು ಭಾಷಣ ಕೊಟ್ಟಿದ್ದಾರೆ, ಅವ್ರಿಗೂ ನಮ್ಮ ಧನ್ಯವಾದ. ಅದ್ರ ನಂತರ ಇದು ಶಿವಾಜಿ ಮಹಾರಾಜ್ ಜಯಂತಿ ಏನು ಮಾಡ್ತೀವಲ್ಲ, ಇದು ನಮ್ಮ ಜೀವನದಲ್ಲಿ ನಾವು ಅಳವಡಿಸ್ಬೇಕು. ಅದು ಏನು ಶಿವಾಜಿ ಮಹಾರಾಜ್ ಏನು ಮಾಡಿದ್ದಾರೆ ಅವ್ರ ಕಾಲಕ್ಕೆ, ಅದು ಕಾಲ ಕಾಲಕ್ಕೆ ಏನು ಬದಲಾವಣೆ ಆಗ್ತದೆ, ಆ ಬದಲಾವಣೆ ಪ್ರಕಾರ ನಾವು ಒಂದು ಅಂಶ ಅವ್ರು ತಗೊಂಡ್ರೆ ನಮ್ಮ ಜೀವನ ಸಾರ್ಥಕ ಆಯ್ತದೆ. ಅದಕ್ಕೆ ನಾವು ಈ ಶಿವ ಜಯಂತಿ, ಮಹಾಪುರುಷರದು ಜಯಂತಿಗಳು ಮಾಡೋದು. ಅದಕ್ಕೆ ಈ ನಮ್ಮ ಮರಾಠ ಬಾಂಧವರೆಲ್ಲ ಇಲ್ಲಿ ಒಂದು ಒಕ್ಕಟ್ಟಾಗಿ ಈ ಜಯಂತಿ ಭಾಳ ದೊಡ್ಡ ಪ್ರಮಾಣದಾಗ ಮಾಡಿದ್ದೇವೆ. ಅದಕ್ಕೆ ನಾವು ನಿಮಗೆ ಈ ಬೀದರ್ ಜನತೆಗೆ ಧನ್ಯವಾದ ಕೊಡ್ತೀನಿ. ಮುಂದಿನ ವರ್ಷ ಇದಕ್ಕೆ ಹೆಚ್ಚು ದೊಡ್ಡ ಪ್ರಮಾಣದಾಗ ಶಿವ ಜಯಂತಿ ಆಗಲಿ ಅಂತ ಕೇಸಿ ನಾ ಎಲ್ಲರಿಗೆ ಕಳಕಳಿಯಿಂದ ವಿನಂತಿ ಮಾಡ್ತೀನಿ. ಆದ ನಂತರ ಬೇರೆ ಬೇರೆ ಜಾತಿ ಧರ್ಮದವರು ಎಲ್ಲ ಇದೇ ಒಂದು ಮರಾಠ ಸಮಾಜ ಅಂತಿಲ್ಲ, ಅಟ್ರ ಪಗಡಿ ಜಾತಿದವರು ಭೀ ಇದ್ರೊಳಗೆ ಸೇರಿಸ್ಬೇಕು, ಬರಬೇಕು, ಬಂದು ಈ ಕಾರ್ಯಕ್ರಮ ವಿಜೃಂಭಣೆ ರೀತಿ ಸಾಜರಾ ಮಾಡಬೇಕು ಅಂತ ಕೇಸಿ ನಾ ಎಲ್ಲರಿಗೆ ಕಳಕಳಿಯಿಂದ ವಿನಂತಿ ಮಾಡ್ತೀನಿ. ಈ ವರ್ಷ ಇದು ಸಣ್ಣ ಪ್ರಮಾಣದಾಗಿದೆ, ನೆಕ್ಸ್ಟ್ ಇಯರ್ ದೊಡ್ಡ ಪ್ರಮಾಣದಾಗ, ಅದ್ರ ನಂತರ ಇನ್ನೊಂದು ದೊಡ್ಡ ಪ್ರಮಾಣದಾಗ ಪಬ್ಲಿಕ್ ಜಮಾ ಆಗಿ ಎಲ್ಲ ನಾವೆಲ್ಲ ಕಲಿತು ಎಲ್ಲ ಒಂದು ಒಕ್ಕಟ್ಟಾಗಿ ಮಾಡ್ಬೇಕಂತ ಕೇಸಿ ನಾ ಎಲ್ಲರಿಗೂ ಕಳಕಳಿಯಿಂದ ವಿನಂತಿ ಮಾಡ್ತೀನಿ. ಈ ವಿಡಿಯೋ ಮೂಲಕ ಎಲ್ಲರೂ ನಮ್ಮ ಸಮಾಜದವರು, ಅಟ್ರ ಪಗಡಿ ಜಾತಿದವರು ಇದು ಕೇಳಬೇಕು, ನಮ್ಮ ಮನವಿ ಒಂದು ಪೂರ್ಣಗೊಳಿಸ್ಬೇಕಂತ ನಾನು ವಿನಂತಿ ಮಾಡ್ತೀನಿ. ಇದು ನಮ್ಮ
हमारा डाइजेस्ट सिस्टम है ना, अगर वही घोड़े में वो हाथी इतना बड़ा है, उसमें नॉनवेज चलेगा तो डाइजेस्ट नहीं होता, वो वोमिटिंग कर देता। तो कुदरत का खेल अलग है बहुत। आप हम मिलके बीदर डिस्ट्रिक्ट को एक अच्छा सा सपना रखे हैं। मुझे, ईश्वर साहब को, आप लोगों, हमारे एमपी को भी इस बार आप जो सोचे हैं, जो भरोसा किए हैं, हम उसको टूटने नहीं देंगे। डेफिनेटली हम बहुत से डेवलपमेंट काम कर रहे हैं।